Hello guys, welcome back to new video.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಈ ವಿಡಿಯೋ ನಾವು ಒಂದು ಹೊಸ ಗೇಮ್ ಮಾಡಾಕತ್ತೀವಿ. ಆ ಗೇಮ್ ಹೆಸರು ಏನಂದ್ರೆ ಕ್ಲಾತ್ ಸ್ಟೋರ್ ಸಿಮ್ಯುಲೇಟರ್ ಅಂತ. ಮೊಬೈಲ್ ಗೇಮ್ ಇದೆ. ಓಪನ್ ಮಾಡಿದ ತಕ್ಷಣ ಈ ಥರ ಬಂತೆ. ನೆಕ್ಸ್ಟ್ ಇದು ನಮ್ಮ ಸ್ಟೋರ್, ಇದು ಕ್ಲಾತ್ ಸ್ಟೋರು. ಇದು ಏನದು, hold to pickup. Okay, throw open ಇಲ್ಲಿ ಬಂದು ಹಾಕ್ಬೇಕು. Place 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 place. ಅಂಗಡಿ ಸೇಲ್ ಮಾಡೋದು, ಬಟ್ಟೆ ಅಂಗಡಿ ಅಂತಾರಲ್ಲ ನಮ್ಮ ಕಡೆ, ಆ ಟೈಪ್ ಬಟ್ಟೆ ಅಂಗಡಿ ಇಟ್ಟು ಹೊಸದು. ಇದನ್ನೇನು ಮಾಡ್ಬೇಕು, ಇದನ್ನು ಎಂಪ್ಟಿ ಬಾಕ್ಸ್ ಥ್ರೋ ಸೈಡ್ ಮಂದಿದ್ರೆ ಅದಕ್ಕೆ ಯೂಸ್ ಆಗುತ್ತೆ ಅಂತ ಇಟ್ಕೊಂಡವ್ರು. ಓಕೆ ಬಿಡ್ರಿ. ಏನು ಮಾಡಬೇಕು, hold to pickup price set ಮಾಡಬೇಕು. ಕಾಸ್ಟು ಹದಿನಾಲ್ಕು ಡಾಲರು, ಮಾರ್ಕೆಟ್ ಪ್ರೈಸ್ ಇಪ್ಪತ್ತೆಂಟು, ಪ್ರಾಫಿಟ್ ನಮ್ದು ಅಷ್ಟಕ್ಕೆ ಸೆಟ್ ಮಾಡ್ಕೋಬೇಕಂದ್ರೆ ನಾವು ಮಾರ್ಕೆಟ್ ಪ್ರೈಸ್ ಇಪ್ಪತ್ತೆಂಟು ಇಟ್ಟರೆ ಒಂದು ಐವತ್ತು ಡಾಲರ್. ಓಕೆ, ಏನು ಮಾಡ್ಬೇಕಿದೆ, ಅಂಗಡಿ ಓಪನ್ ಮಾಡಮ್ಮ. ಅಂಗಡಿ ಓಪನ್ ಇದ್ದಿದ್ದಾಯ್ತು, ಬಾಗ್ಲ ಮತ್ತೆ ಓಪನ್ ಮಾಡಮ್ಮ.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಲ್ಲ ಕಸ್ಟಮರ್ ಸೂಟ್ ಬೂಟ್ ಹಾಕ್ಕೊಂಡು ಬರ್ರಿ ಅಣ್ಣಾರ, ಬರ್ರಿ ಬರ್ರಿ. ಅಂಗಿ ನೋಡ್ರಿ, ಅಂಗಿ ಮಸ್ತ್ ಐತಿಲ್ಲ. ಜಾಸ್ತಿ ಮಂದಿ ಬರಾಕತ್ರ ಕಸ್ಟಮರ್ ಫಸ್ಟ್ ಡೇನ ವ್ಯಾಪಾರ ಚಲೋ ಆಗುತ್ತೆ. ಏ ಹೊಂಟಪ್ಪ ಇವ, ಯಾಕ್ರಿ ಅಣ್ಣಾರ ಬರ್ರಿ ಕರ ಬರ್ರಿ, ಹೊಸ ಅಂಗಿ ಅದಾವು. ಇವನು ಹೊಂಟಪ್ಪ, ಜಿಮ್ ಗಿಮ್ ಮಾಡಿ ಸೈಕ್ ಬಾಡಿ ಇಟ್ಟಾನ. ಅಣ್ಣಾರ ಬರ್ರಿ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಯಾಕೆ ಹೊಂಟ್ರ ಇವರು, ಯಾರು ತಗೊಳವಲ್ರ? ಹಾಂ, ಏನಾಯ್ತಿದೆ, ರೊಕ್ಕ ಜಾಸ್ತಿ ಆತೇನು? ಇಲ್ಲಿ ಬಂದು ನಿಂದ್ರಬೇಕು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ತಡ್ರಿ, ಒಂದು ಕೆಲಸ ಮಾಡಮು. ಕಾಸ್ಟ್ ಭಾಳ ಅಂತ ಇಪ್ಪತ್ತೆಂಟು ಇದ್ದಿದ್ದು ತರ್ಟಿ ಫೈವ್ ಹಾಕಮ್. ಓಕೆ, ಈಗ ಟೂ ಎಕ್ಸ್ಪೆನ್ಸಿವ್. ಸಸ್ತಾ ಮಂದಿಗೆಲ್ಲ ನಮ್ಮ ಅಂಗಡಿಯಾಗ ಎಂಟ್ರಿ ಇಲ್ಲ ಅಂದರೂ ಬರಾಕತ್ತಾರ. ಬರಲಿ ಬರಲಿ, ತೊಗೊಂಡ್ರೆ ಯಾರೋ ಒಬ್ಬೇಕು ತೊಗೊಂಡ್ಲು ರೊಕ್ಕ. ಹೆಂಗೇನಿದೆ, ರಿಸೀವ್ಡ್ ಅಮೌಂಟ್ ಐವತ್ತು, ಟೋಟಲ್ ಮೂವತ್ತೈದು, ಚೇಂಜ್ ಹದಿನೈದು ರೂಪಾಯಿ ಕೊಡ್ಬೇಕು. ಹತ್ತು ಐದು. ಓಕೆ, ತೊಗೊಂಡು ನೋಡಿ, ತೊಗೊಳಕತ್ರ ಈಗ ಮಂದಿ ತೊಗೊಳಕತ್ರ. ಇದು ಯಾವ card, A T M card? ಮೂವತ್ತೈದು ಬೇಡ, ಮೂರು ಸಾವಿರ ಹಾಕ್ಬಿಡ. Okay okay, total ಮೂವತ್ತೈದು. ಕ್ರೆಡಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಎಲ್ಲ ಅಲೋ ಐತೆ ನಮ್ಮ ಕಡೆ. ಫೋನ್ಪೇ ಗಿನ್ಪೇ ಎಲ್ಲ ಅಲೋ ಐತಿ. ನೂರ ಐದು ರೂಪಾಯಿ ಕೊಡ, ಐವತ್ತೈದು ಒಳಗೆ ಕೊಡ್ಬೇಕು. ಐವತ್ತು.
Discount.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.